Diabetes ಇರೋರು ಅಥವಾ ವೇಟ್ ಲಾಸ್ ಜರ್ನಿಯಲ್ಲಿರೋರು, ನಾನು ಸಕ್ಕರೆ ತಿನ್ನಲ್ಲ, ಬೆಲ್ಲದ ಕಾಫಿ ಓಕೆ, ಸಕ್ಕರೆ ಬಳಸೋ ಕಡೆ ನಾನು ಬೆಲ್ಲವನ್ನ ಬಳಸ್ತೀನಿ, ಇದಕ್ಕೇನ್ ಹೇಳ್ತೀರಿ?
ಎಲ್ಲ ಕಾರ್ಬ್ ಪ್ರಾಡಕ್ಟ್ ಅಲ್ಲೂ ವಿ ಕ್ಯಾಲ್ಕುಲೇಟ್ ಏನಂದ್ರೆ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಒಂದಿರುತ್ತೆ, ಗ್ಲೈಸೆಮಿಕ್ ಲೋಡ್ ಅಂತ ಇರುತ್ತೆ.
Okay
Glycemic index is about the food. ಅದೇ ತರ ಗ್ಲೈಸೆಮಿಕ್ ಲೋಡ್ ಅಂದ್ರೆ ನಾವು ಎಷ್ಟು ಕ್ವಾಂಟಿಟಿ ತಿಂತೀವಿ ಅಂತ.
ಓಕೆ
ಬೆಲ್ಲದ್ದು glycemic index actually eighty four ಇದೆ. ನೀವು ಅದನ್ನ ಶುಗರ್ ಜೊತೆ ಕಂಪೇರ್ ಮಾಡಿದ್ರೆ ಶುಗರ್ದು ಗ್ಲೈಸೆಮಿಕ್ ಇಂಡೆಕ್ಸ್ ಡಿಪೆಂಡಿಂಗ್ ಆನ್ ಎಷ್ಟು ಪ್ರಾಸೆಸ್ ಮಾಡಿದ್ದಾರೆ ಅನ್ನೋದ್ರ ಮೇಲೆ ಸಿಕ್ಸ್ಟಿ ಫೈವ್ ಟು ಸೆವೆಂಟಿ ಇರುತ್ತೆ.
ಕಂಪೇರ್ ಮಾಡಿ. ಹ್ಮ್ ಹ್ಮ್
ಸೊ ಇವಾಗ ಏನಾಯ್ತು, ಗ್ಲೈಸೆಮಿಕ್ ಇಂಡೆಕ್ಸು ಬೆಲ್ಲದ್ದೇ ಜಾಸ್ತಿ ಆಯ್ತು.
ಓಕೆ, ಜಾಸ್ತಿ ಆಯ್ತು.
ಓಕೆ, ಬಟ್ ಶುಗರ್ ಅಲ್ಲಿ ಏನು ನ್ಯೂಟ್ರಿಯೆಂಟ್ಸ್ ಇರಲ್ಲ. ಪಾಲಿಶ್ಡ್ ವೈಟ್ ಶುಗರ್ ಇದ್ರೆ ಅದು ಡೈರೆಕ್ಟ್ಲಿ ನಿಮ್ ಶುಗರ್ನ ಸ್ಪೈಕ್ ಮಾಡುತ್ತೆ. ಬೆಲ್ಲನಲ್ಲೂ ಸುಕ್ರೋಸೆ ಇರುತ್ತೆ, ಬಟ್ ಅದರಲ್ಲಿ ಟ್ರೇಸ್ ಮಿನರಲ್ಸ್ ಇರುತ್ತೆ. ಬಟ್ ಅದರಿಂದ ಸಿಗೋ ಅಯನೋ ಅಥವಾ ಅದರಿಂದ ಸಿಗೋ ಮೆಗ್ನೀಷಿಯಮು ನನ್ನ ಆರೋಗ್ಯನ ಬೆಟರ್ ಮಾಡ್ಬಿಡುತ್ತಾ?
ಹ್ಮ್
ಖಂಡಿತ ಇಲ್ಲ. Diabetes ಅಲ್ಲಿ both are not good at all.
Weight ಲಾಸಿಗೂ ಅಷ್ಟೇ ಅಲ್ವಾ?
Correct,
ಬೆಲ್ಲ ಯಾವುದೇ ರೀತಿಯಲ್ಲೂ ಉತ್ತಮ ಇಲ್ಲ. ಮೇ ಬಿ ನೀವ್ ಹೇಳೋ ಪ್ರಕಾರ ಒಂಚೂರು ಐರನ್ನು ಅದು ಇದು ಸಿಗಬಹುದು, ಅದು ನಮ್ಗೆ ಹಣ್ಣು ತರಕಾರಿಯಲ್ಲೇ ಸಿಗುತ್ತೆ.
correct,
ಸಕ್ಕರೆ ಆರೋಗ್ಯಕ್ಕೆ ಒಳ್ಳೇದಲ್ಲ, ಬೆಲ್ಲ ಒಳ್ಳೇದು ಅನ್ನೋದು ನಮ್ಮ ಮನಸ್ಸಿನಲ್ಲಿರುವಂಥದ್ದು.
yeah.